ಹಲವು ಸಮಾಜಮುಖಿ ಕಾರ್ಯ ಮಾಡುತ್ತಿರುವ ಹೊನ್ನಾವರ ರೋಟರಿ ಕ್ಲಬ್ ವತಿಯಿಂದ ವಿಶೇಷ ಚೇತನರ ಚೆಸ್ ಟೂರ್ನಮೆಂಟ್ ಆಯೋಜನೆಯ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ರೋಟರಿ ಜಿಲ್ಲಾ ಗವರ್ನರ್ ಶರತ್ ಪೈ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಹೊನ್ನಾವರ ಕಾಸರಕೋಡು ಮಯೂರಿ ಇಕೋ ಬೀಚ್ ಶಾನ್ಬಾಗ್ ರೆಸಿಡೆನ್ಸಿಯಲ್ಲಿ ಆಯೋಜಿಸಿದ್ದ 19 ವರ್ಷದ ಒಳಗಿನ ವಿಶೇಷ ಚೇತನ ಮಕ್ಕಳ ರಾಷ್ಟ್ರಮಟ್ಟದ ಚೆಸ್ ಟೂರ್ನಮೆಂಟ್ಗೆ ಚಾಲನೆ ನೀಡಿ ಮಾತನಾಡಿದರು. ಚೆಸ್ ಎನ್ನುವುದು ಕೇವಲ ಆಟ ಮಾತ್ರವಲ್ಲ, ಆ ಆಟದಲ್ಲಿ ಶಿಸ್ತು, ತಾಳ್ಮೆ ಅತಿ ಮುಖ್ಯವಾಗಿದೆ. ಚೆಸ್ ತಾಳ್ಮೆಯನ್ನು ಹುಟ್ಟುಹಾಕುತ್ತದೆ. ಸೋತಾಗ ಕುಗ್ಗದೆ, ಗೆಲುವನ್ನು ಅತಿಯಾಗಿ ಸಂಭ್ರಮಿಸದೇ ಇರುವ ರೀತಿ ಹೊಂದಾಣಿಕೆಯನ್ನು ಅಳವಡಿಸಿಕೊಳ್ಳಬೇಕಾಗುತ್ತದೆ. ಪ್ರತಿಯೊಂದು ಕಾಯಿ ಚಲನೆಯು ನಮ್ಮ ಮನೋಸಾಮರ್ಥ್ಯವನ್ನು ತೋರಿಸುತ್ತದೆ. ಅಂಧತ್ವದ ಚೆಸ್ ಸ್ಪರ್ಧೆ ತುಂಬ ವಿಶೇಷ ಹಾಗೂ ಚಾಲೆಂಜಿಂಗ್ ಆಗಿದೆ ಎಂದರು. ಸೇಂಟ್ ಮಿಲಾಗ್ರಿಸ್ ಕೋಆಪರೇಟಿವ್ ಸೌಹಾರ್ದ ಸೊಸೈಟಿಯ ಅಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್ ಮಾತನಾಡಿ, ಕಳೆದ 7 ವರ್ಷದಿಂದ 111 ಶಾಖಾ ವ್ಯಾಪ್ತಿಯ ವಸತಿ ಶಾಲೆಯ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆಯ ವತಿಯಿಂದ ನೆರವಾಗುತ್ತಿದ್ದೇವೆ. ಹೊನ್ನಾವರ ರೋಟರಿ ಕ್ಲಬ್ ಉತ್ತಮವಾಗಿ ಕಾರ್ಯನಿರ್ವಹಿಸುವ ಜೊತೆ ನೊಂದವರಿಗೆ ನೆರವಾಗಿದೆ. ಶೈಕ್ಷಣಿಕವಾಗಿ, ಕ್ರೀಡೆ, ಸಾಮಾಜಿಕ ಕ್ಷೇತ್ರದಲ್ಲಿ ವಿವಿಧ ಕಾರ್ಯಕ್ರಮ ಆಯೋಜಿಸುವ ಮೂಲಕ ವೇದಿಕೆ ಕಲ್ಪಿಸಿ ಸಾಧಕರನ್ನು ಪರಿಚಯಿಸುತ್ತಿದೆ ಎಂದರು. ರೋಟರಿ ಕ್ಲಬ್ ಜಯಶ್ರೀ ಕಾಮತ್, ರಾಘವೇಂದ್ರ ಪ್ರಭು, ಸ್ಟೀಫನ್ ರೋಡ್ರಿಗಸ್, ಕಿಶನ್ ಗಂಗೊಳ್ಳಿ, ಸ್ವಪ್ನಿಲ ಶಹ, ರೋಟರಿ ಅಧ್ಯಕ್ಷರಾದ ಸೂರ್ಯಕಾಂತ್ ಸಾರಂಗ, ಶ್ರೀಕಾಂತ್ ನಾಯ್ಕ್, ಎಂಎಂ ಹೆಗಡೆ, ಎಸ್ಎಂ ಹೆಗಡೆ ಉಪಸ್ಥಿತರಿದ್ದರು. ದಿನೇಶ್ ಕಾಮತ್ ಕಾರ್ಯಕ್ರಮ ನಿರ್ವಹಿಸಿದರು.